ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪ್ರೇಮ. ಮತ್ತೊಂದು ದೇವರ ದರ್ಶನಕ್ಕೆ ಬಂದಾಯಿತು. ಸೊ ಒಳಗೆ ಹೋಗೋಣ ನಾವು.
ಎಲ್ಲರಿಗೂ ನಮಸ್ಕಾರ. ಇವತ್ತೆಲ್ಲ ನೋಡ್ತಿರುವಂಥದ್ದು ದಕ್ಷಿಣ ಶಿರಡಿ ಸಾಯಿ ಮಂದಿರ ಹಾಗೂ ದತ್ತಪೀಠ. ಇದು ಬೆಂಗಳೂರಿನ ವಡ್ರಹಳ್ಳಿ ಅನ್ನೋ ಗ್ರಾಮದಲ್ಲಿದೆ. ಸುಮಾರು 10-12 ವರ್ಷದಿಂದ ಈ ಮಂದಿರ ನಿರ್ಮಾಣವಾಗಿ ಸಾಕ್ಷಾತ್ ಸದ್ಗುರು ಸಾಯಿಬಾಬಾರವರು ಏನು ನೀವು ಶಿರಡಿಗೆ ಹೋದರೆ ದೇವಸ್ಥಾನವನ್ನು ನೋಡ್ತೀರಾ, ಶಿರಡಿ ಮಂದಿರವನ್ನು ನೋಡ್ತೀರಾ, ಅದೇ ರೀತಿಯಾಗಿ ದಿವ್ಯವಾಗಿ ನಿರ್ಮಾಣವಾಗಿರುವಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಅನೇಕ ಭಕ್ತರು ನಿಮಗೆ ಶಿರಡಿಗೆ ಹೋಗೋಕ್ಕಾಗದೇ ಇರುವಂಥವ್ರು, ಶಿರಡಿ ತುಂಬ ದೂರ ಅಂತ ಅನ್ನುವಂಥವ್ರು ಇಲ್ಲಿ ಬಂದು ದೇವರ ಸೇವೆಯನ್ನು ಮಾಡುವಂಥದ್ದು, ಭಗವಂತನ ಸೇವೆ ಮಾಡುವಂಥದ್ದು. ಎಲ್ಲರ ಬಾಯಲ್ಲಿ ಇದು ಎರಡನೇ ಶಿರಡಿ ಅಥವಾ ಚಿಕ್ಕ ಶಿರಡಿ ಅಂತಲೇ ಒಂದು ಹೆಸರುವಾಸಿಯಾಗಿ ಆಗಿರುವಂಥದ್ದು. ದಕ್ಷಿಣ ಶಿರಡಿ ಸಾಯಿ ಮಂದಿರದಲ್ಲಿ ಮತ್ತೊಂದು ವಿಶೇಷ ಏನಂದರೆ ಹರಕೆ ಕಟ್ಟುವಂಥ ಪದ್ಧತಿ. ಇಲ್ಲಿ ಬಂದು 11 ರೂಪಾಯಿ ಹರಕೆಯನ್ನು ಕಟ್ಟಿ ಯಾರು ಪ್ರಾರ್ಥನೆಯನ್ನು ಮಾಡಿಕೊಂಡು 9 ವಾರ ಅಥವಾ 11 ವಾರ ಬಂದು ಇಲ್ಲಿ ದೀಪವನ್ನು ಹಚ್ಚುತ್ತಾರೋ ಅವ್ರಿಗೆ ಸದ್ಗುರು ಸಾಯಿಬಾಬರು ಸಂಪೂರ್ಣ ಅನುಗ್ರಹ, ಅಂದರೆ ಅವ್ರು ಏನನ್ನು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೋ ಅದು ಅವ್ರಿಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಸದುಪಯೋಗವನ್ನು ನಮ್ಮ ಎಲ್ಲ ಸದ್ಗುರು ಸಾಯಿಬಾಬರವರ ಭಕ್ತರು ಬಳಸ್ಕೋಬೇಕು, ಗುರುಗಳನ್ನು ದರ್ಶನ ಮಾಡಬೇಕು, ಅವರಿಂದ ಫಲಗಳನ್ನ ಪಡ್ಕೋಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.
ಅಂಕಲ್ ನಮಸ್ತೆ.
ನಮಸ್ತೆ.
ಹೇಳಿ, ತಮ್ಮ ಹೆಸರು ಏನು?
ಅರುಣ್ ಕುಮಾರ್ ಅಂತ ಹೇಳಿ.
ತಾವೇನು ಮಾಡ್ತಾ ಇದ್ದೀರಾ ಇಲ್ಲಿ? ಏನೋ ಮಾಡ್ತಾ ಇದ್ದೀರಾ?
ನಾಟಿ ಔಷಧಿ ಅಂತ ಹೇಳಿ ಕೊಡ್ತಾ ಇದ್ವಿ. ಪಾರಂಪರಿಕವಾಗಿ ಬಂದಿರೋದು ನಮ್ಮದು ನಾಟಿ ಔಷಧಿ.
ಹಾಂ ಹಾಂ ಹ್ಞೂ
ದೇವಸ್ಥಾನ ಕಡೆಯಿಂದ ಉಳ್ಕಲ್ಗೆ, ನರಳಿಗೆ, ಅರ್ಧ ತಲೆನೋವಿಗೆ ನಾವಿಲ್ಲಿ ಫ್ರೀಯಾಗಿ ಔಷಧಿ ಕೊಡ್ತೀವಿ.
ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ?
ಈಗಾಗಲೇ 2 ವರ್ಷದಿಂದ ಕೊಡ್ತಾ ಇದೀವಿ.
ಹ್ಞೂ
ಆಮೇಲೆ ಈಗ ಉಳ್ಕಲ್ದು ನಿಲ್ಲಿಸಿ ಕಣ್ಣಿಗೆ ಡ್ರಾಪ್ನ ನಾವು ಫ್ರೀಯಾಗಿ ಹಾಕ್ತಾ ಇದೀವಿ ಎಲ್ಲರಿಗೂ.
ಓಕೆ.
ಕಣ್ಣಿನ ಡ್ರಾಪಿಂದ ನಿಮ್ಗೆ ಏನಾಗ್ತಾ ಇದೆ ಅಂದರೆ ಕಣ್ಣಿನ ನರಗಳ ದೋಷ, ದೃಷ್ಟಿ, ಆಮೇಲೆ ಕಣ್ಣಿನ ಪೊರೆ ಇದ್ದರೆ ಕಣ್ಣಿಂದ ಎಲ್ಲ ಸಮಸ್ಯೆನೂ ಫ್ರೀ ಕ್ಲಿಯರ್ ಆಗುತ್ತೆ.
ಹ್ಞೂ
ಪ್ರತಿ ವಾರ ನಾವು ಇಲ್ಲಿ ಫ್ರೀಯಾಗಿ ಎಲ್ಲರಿಗೂ ಹಾಕ್ತಾ ಇದ್ದೀವಿ.
ಹ್ಞೂ
ಜನ ಬಂದು ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ, ತುಂಬ ಖುಷಿಯಾಗಿದ್ದಾರೆ. ಅವ್ರವ್ರ ಕಣ್ಣಿನ ಸಮಸ್ಯೆ ಪರಿಹಾರ ಆಗಿದವರೆಲ್ಲ ಬಂದು ಹೇಳಿ.
ಅಂದರೆ ಇಲ್ಲಿ ಜಾಸ್ತಿ ಬರುವಂಥವ್ರು ಕಣ್ಣಿನ ಸಮಸ್ಯೆ ಜಾಸ್ತಿ ಬರ್ತಾ ಇದ್ದಾರಾ?
ಇಲ್ಲ, ಎಲ್ಲರೂ ಬರ್ತಾರೆ. ಕಣ್ಣಿನ ಸಮಸ್ಯೆ ಇರೋರು ಬರ್ತಾರೆ, ಉಳ್ಕಲ್ಲವ್ರು ಬರ್ತಾರೆ, ನರಳ್ಳಿಯವರು ತುಂಬ.
ಹ್ಞೂ ಏನಾದರೂ ಒಂದೆರಡು ತೋರ್ಸಕ್ಕಾಗುತ್ತಾ?
ಇದು ನೋಡಿ, ಇದನ್ನು ಹುಳ್ಕಲ್ಗೆ ಅಂತ ಕೊಡ್ತೀವಿ.
ಹಾಂ ಹಾಂ
ಇದನ್ನ ಸ್ವಲ್ಪ ಮುರಿದ್ಬಿಟ್ಟು ನೀವು ಎಲ್ಲಿ ಹುಳ್ಕಲ್ಲಾಗಿದೆ ಅಲ್ಲಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲಿ ಹುಳ ಇದ್ದರೆ ಹುಳ ಹೊಟ್ಟೋಗ್ಬಿಡುತ್ತೆ.
ಹಾಂ ಓ
ಆಮೇಲೆ ಇದು ಆಯಿಲು, ಪೇನ್ ಆಯಿಲ್ ಅಂತ ಇದೀವಿ.
ಹ್ಞೂ ಹ್ಞೂ
ಇದನ್ನು ನೀವು ಸ್ವಲ್ಪ ಇದನ್ನ ಮಾಡಿ ಹಚ್ಬಿಟ್ಟು ಮಸಾಜ್ ಮಾಡ್ಕೊಂಡು ಚೆನ್ನಾಗಿ ಬಿಸಿನೀರು ಹಾಕ್ಯಂತ ಹೋದರೆ ನಿಮ್ಗೆ ಮಸಲ್ಸ್ ಪೇನ್ ಇರುತ್ತೋ, ಮಂಡಿ ನೋವು ಏನಿರುತ್ತೆ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಆಮೇಲೆ ಗ್ಯಾಸ್ಟ್ರಿಕ್ಕಿಗೆ ಕೊಡ್ತೀವಿ ನಾವು. ಗ್ಯಾಸ್ಟ್ರಿಕ್ಕಿಗೆ ಇದು ಒಂದು ಕೋರ್ಸ್ ತೊಗೊಂಡ್ರೆ ಟೋಟಲ್ ನಿಮ್ಗೆ ಗ್ಯಾಸ್ಟ್ರಿಕ್ ಕ್ಲಿಯರ್ ಆಗಿ ಹೋಗುತ್ತೆ.
ಹಾಂ ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ನಾವು ನಿಮ್ಗೆ ಬೇದಿ ಮಾತ್ರೆ ಕೊಡ್ತೀವಿ, ಅಂದರೆ ದೇಹ ಶುದ್ಧಿ ಕೊಡ್ತೀವಿ, ವಿರೋಚನ ಅಂತ.
ಓ ನೀವು ಯಾವಾಗಲೂ ಇಲ್ಲೇ ಇರ್ತೀರಾ?
ಪ್ರತಿ ಗುರುವಾರ ಮಾತ್ರ ಇಲ್ಲಿ ಇರ್ತೀನಿ, ಮಿಕ್ಕಿರೋ ಟೈಮ್ ಮನೆಯಲ್ಲೇ ಕೊಡ್ತೀವಿ. ಮನೆಗೆ ತುಂಬ ಜನ ಬರ್ತಾರೆ, ಮನೆಯಲ್ಲೇ.
ತಮ್ಮ ಮನೆ ಅಡ್ರೆಸ್ ಹೇಳಿ, ಎಲ್ಲಿ ಎಲ್ಲಿ ಬರುತ್ತೆ?
ಜನಪ್ರಿಯ ಟೌನ್ಶಿಪ್ ಅಂತೇಳಿ ಇಲ್ಲಿ ಕಡಬಗೆರೆ ಕ್ರಾಸ್ ಹತ್ರ ಇದೆ.
ಹಾಂ
9th block ಅಪಾರ್ಟ್ಮೆಂಟಲ್ಲೇ ನಾನು ಇರೋದು.
ಅಲ್ಲೇ ನೀವು ಔಷಧಿನೆಲ್ಲ ಕೊಡ್ತಾ ಇದ್ದೀರಾ?
ಅಲ್ಲಿ ಮನೆಗೆ ಬರ್ತಾರೆ ಎಲ್ಲರೂ, ಮನೆಯಲ್ಲೇ ಔಷಧಿ ಕೊಡ್ತಾರೆ.
ಹ್ಞೂ ಜನಗಳಿಂದ ಒಳ್ಳೆ ಒಪಿನಿಯನ್ ಬರ್ತಾ ಇದೆಯಾ?
ಖಂಡಿತ ಒಪಿನಿಯನ್ ಇದೆ. ಎಲ್ಲರೂ ಬಂದು ಔಷಧಿ ತೊಗೊಂಡೋಗಿ ನಮ್ಗೆ ಚೆನ್ನಾಗಾಗಿದೆ ಅಂತ ನಮ್ಗೆ ಬಂದು ಹೇಳಿ ಹೋಗ್ತಾ ಇದ್ದಾರೆ.
ಹಾಂ
ಇಲ್ಲಿ ತುಂಬ ಜನ ಒಳ್ಳೇದಾಗಿ ತುಂಬ ಜನ ಬಂದು ನಮ್ಗೆ ಚೆನ್ನಾಗಾಗಿದೆ ಸರ್, ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾರೆ.
ಖಂಡಿತ ನಾವು ಹೇಳ್ತೀವಿ.
ಖಂಡಿತ.
Thank you so much.
Okay, thank you.
ನಮಸ್ತೆ ಸಿಸ್ಟರ್.
ನಮಸ್ತೆ.
ತಮ್ಮ ಹೆಸರು?
ಚೈತ್ರ ಅಂತ.
ಚೈತ್ರ. ಏನು ಹೆಸರು? ನನ್ನ ಹೆಸರು ಪ್ರೇಮ ಅಂತ. ಸೊ ನೀವು ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ಚಿತ್ರದುರ್ಗ ಬಂದು.
ಓ.
ಸೊ ನಾವು ಮಾರ್ನಾಕ್ನಳ್ಳಿಯಿಂದ ಬರ್ತಿದ್ದೀವಿ ನೋಡಲಿಕ್ಕೆ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಒಂದು 3 ಟೈಮ್ಸ್ ಬಂದಿದ್ದೀವಿ.
ನಿಮ್ಗೆ ಒಳ್ಳೇದಾಗಿದೆಯಾ?
ಒಳ್ಳೇದಾಗಿದೆ.
ನೀವು ಮ್ಯಾರಿಡಾ, ಅನ್ಮ್ಯಾರಿಡಾ?
ಅನ್ಮ್ಯಾರಿಡ್.
ಓ, ಬೇಗ ಮದುವೆ ಆಗಲಿ ಅಂತ ಬಂದಿದ್ದ? ತಾವೇನು ಮಾಡ್ತಾ ಇರೋದು?
ನಾನು ಕಂಪ್ನಿಲಿ ಕ್ವಾಲಿಟಿ ಡಿಪಾರ್ಟ್ಮೆಂಟ್ ಮ್ಯಾನೇಜರ್ ಆಗ್ತಾ ಇದ್ದೀನಿ.
ಅಮ್ಮ ನೀವು? ಹಾಯ್.
ಇದು ನಮ್ಮ ಸ್ವೀಟಿ.
ಹೇಳಿ, ತಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ನಯನ ಅಂತ. ನಮಗೂ ಒಳ್ಳೇದಾಗೈತೆ, ಅದಕ್ಕೆ ಒಂದು 3 ವಾರದಿಂದ ಬಂದಿದ್ದೀವಿ ನಾವು.
ನಿಮ್ಮ ಪಾಪುನ?
ಹ್ಞೂ, ನಮ್ದು.
ಏನವ್ರ ಹೆಸರು?
ಈಕ್ಷಿತ.
ದೀಕ್ಷಿತಾ.
ಈಕ್ಷಿತ.
ಈಕ್ಷಿತಾ. ಓ, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ನೇಮ್. ಹುಡುಗಿನ ಅದು? ಮುದ್ದಾಗಿದೆ ಮಂಗರಿ. Thank you, thank you so much.
Okay, thank you. ನಿಮ್ಮನ್ನು ಭೇಟಿಯಾಗಿ ತುಂಬ ಖುಷಿ ಆಯಿತು.
Thank you. Hi ಕಂದ, ಏನು ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀರಲ್ಲ?
ಇವತ್ತು ನಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ, ಅದಕ್ಕೆ.
ಕರೀರಿ ನಿಮ್ಮ ಫ್ರೆಂಡ್ಸ್ನೂ ಎಲ್ಲ.